ಬಳ್ಳಿ ಒಳ್ಳೆ ಬಂದ್ರೆ ತಾನೇ ಫಸಲು ಸಿಕ್ಕುದು.
ಹೌದು, ಖಂಡಿತವಾಗಿ.
ಆ ಬಳ್ಳಿ ಒಳ್ಳೇದು ಬರೆಸಲಿಕ್ಕೆ ನಾವು ಶುರು ನೋಡಬೇಕು.
ಸರಿ.
ಆ ಒಳಗಿನ ಅಡಿಕೆ ಮರ ಅಥವಾ ಕಾಂಕ್ರೀಟ್ ಕಂಬ ಕಾಣದಷ್ಟು ಈ ಬಂಬಲು ಬರಬೇಕು, ಕ್ಯಾನೋಪಿ ತುಂಬಿ ಬರಬೇಕು.
ಬಂಬಲ ಬರಬೇಕು. ಸರಿ ಸರಿ
ಹಾಗಾದ್ರೆ ನಮ್ಮ ಬಳ್ಳಿಯ ಬೆಳವಣಿಗೆ ಉತ್ತಮ ಉಂಟು ಅಂತೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತದೆ ಯಾರಿಗಾದ್ರೂ ಕೂಡ.
ಸರಿ
ಅಂದ್ರೆ ಈ ಕಸಿ ಬಳ್ಳಿಗಳು ಎಲ್ಲಿಗೆ ಅಗತ್ಯ ಉಂಟು, ಯಾಕೆ ಅಗತ್ಯ ಉಂಟು ಅಂತ ಹೇಳಿ ಶುರು ಗಮನಿಸಿಕೊಳ್ಬೇಕು. ಎಲ್ಲರೂ ಕಸಿ ಬಳ್ಳಿಗಳನ್ನು ನೆಡುವಂತ ಅಗತ್ಯ ಇಲ್ಲ.
ಸರಿ.
ನನಗೂ ಇದರಲ್ಲಿ ತುಂಬಾ ಪ್ರಯೋಜನ ಕಂಡಿತು, ಒಳ್ಳೆ ಮೆಣಸು ಕೂಡ ಆಗಿದೆ. ನಮಗೆ ಈಗ ಕಳೆದ ವರ್ಷ 50 ಕ್ವಿಂಟಲ್ಗಿಂತ ಮೆಣಸು ನಾವು ಕೊಯ್ದಿದ್ದೇವೆ, ಸಕ್ಸಸ್ಫುಲ್ ಆಗಿ ಆಗಿದೆ ಅಂತ ಹೇಳ್ಬೋದು. ಇದೆ ಒಂದು ಬಳ್ಳಿ ಮಾತ್ರ ಇದೆ.
ಕಟ್ಟಿದ್ದು ಒಂದೇ ಇದೆ ಅಷ್ಟೇ. ಹೌದು ಹೌದು.
ಇದು ಇಷ್ಟೇ ಬಂದಂಥದ್ದು ನೋಡಿ, ಒಳಗಿನ ಅಡಿಕೆ ಮರ ಅಲ್ಲಲ್ಲಿ ಕಾಣ್ತದೆ ನಮಗೆ. ಅದೇ ಈ ಮರ ತಗೊಂಡ್ರೆ ಇದರ ಬುಡದಲ್ಲಿ ಒಂದು 3, 4, 5 ಬಳ್ಳಿ ಬರುವ ಹಾಗೆ ಮಾಡಿದ್ದೇವೆ, ಗಿಡಗಳು ಬರುವ ಹಾಗೆ ಮಾಡಿದ್ದೇವೆ.
ಸರಿ ಸರಿ. ಹೌದು. ಸರಿ ಸರಿ.
ಹಾಗಾಗಿ ಕಾಳು ಮೆಣಸಿನ ಬಳ್ಳಿ ಅಗಾಧವಾಗಿ ಬೆಳೀತದೆ, ಅದರ ಸ್ವಭಾವ ಪ್ರಕಾರ ಅಗಾಧವಾಗಿ ಬೆಳೀತದೆ.
ಹೌದು ಹೌದು.
ಆ ಮಟ್ಟಿನ ಬೆಳವಣಿಗೆ ಕಾಡು ಹಿಪ್ಪಲಿ ಗಿಡಕ್ಕಿಲ್ಲ.
ಸರಿ. ನಮಸ್ತೆ, ನಾನಿವತ್ತು ಆಲಂಕಾರಿನ ಬಳಿಯ ಮುಳ್ಳಂಕೊಚ್ಚಿ ಅರವಿಂದ ಹೇಳುವ ಕೃಷಿಕರ ಬಳಿ ಇದ್ದೇನೆ. ಅಡಿಕೆ ಮತ್ತು ಕಾಳುಮೆಣಸಿನ ಕೃಷಿಯನ್ನು ತುಂಬಾ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ. ನಾವು ಇವತ್ತು ಅವರ ಬಳಿ ಕಾಳುಮೆಣಸಿನ ಕಸಿ ಮತ್ತೆ ಮಾಮೂಲಿ ಗಿಡಗಳ ವ್ಯತ್ಯಾಸಗಳನ್ನು ತಿಳಿದುಕೊಳ್ಳೋಣ. ಈಗ ನಿಮ್ಮ ಜಾಗದಲ್ಲಿ ಹೆಚ್ಚಿನವುಗಳೆಲ್ಲ ಕಾಳುಮೆಣಸಿನ ಕಸಿ ಬಳ್ಳಿಗಳು, ಅದು ಯಾಕೆ?
ಕಸಿ ಬಳ್ಳಿಗಳೇ ಹೌದು. ಇದರಲ್ಲಿ ನೀವು ಮೊದಲೇ ತಿಳಿಸಿದ ಹಾಗೆ ಎರಡು ನಮೂನೆಯಲ್ಲಿ ನೆಡಬಹುದು. ಒಂದು ಕಾಳುಮೆಣಸಿನ ಬಳ್ಳಿಗಳನ್ನು ಕಡ್ಡಿಗಳ ಮುಖಾಂತರ ತೊಟ್ಟೆ ಗಿಡ ಹಾಕಿ ಗಿಡ ಮಾಡಿದ್ದು, ಅಥವಾ ರನ್ನರ್ಗಳನ್ನ ಸೀದಾ ನಾವು ಅಡಿಕೆ ಮರದ ಬುಡಕ್ಕೆ ನೆಟ್ಟಂಥದ್ದು, ಅಥವಾ ಟಾಪ್ ಶೂಟ್ಗಳನ್ನು ನೆಟ್ಟಂಥದ್ದು, ಅಥವಾ ಸರ್ಪಂಟೈನ್ ಮೆಥಡ್ ಮಾಡಿ ಅದರಲ್ಲಿ ಡೆವಲಪ್ ಮಾಡಿದಂಥ ಗಿಡಗಳನ್ನು ನೆಡುವಂಥದ್ದು. ಇದೆಲ್ಲವೂ ಕಸಿಯನ್ನು ಹೊರತುಪಡಿಸಿ ಇರುವಂಥದ್ದು.
ಹೌದು, ಒಂದು ವಿಭಾಗ.
ಅದು ಒಂದು ವಿಭಾಗ ಅಂತ ತಗೊಂಡ್ರೆ, ಈ ಕಸಿ ಬಳ್ಳಿಗಳು ಎಲ್ಲಿಗೆ ಅಗತ್ಯ ಉಂಟು, ಯಾಕೆ ಅಗತ್ಯ ಉಂಟು ಅಂತ ಹೇಳಿ ಶುರು ಗಮನಿಸಿಕೊಳ್ಬೇಕು. ಎಲ್ಲರೂ ಕಸಿ ಬಳ್ಳಿಗಳನ್ನು ನೆಡುವಂಥ ಅಗತ್ಯ ಇಲ್ಲ.
ಸರಿ
ನಮ್ಮ ನಮ್ಮ ಭೂಮಿಗೆ ತುಂಬ ಜೌಗು ಪ್ರದೇಶ, ಮಳೆಗಾಲದಲ್ಲಿ ನೀರಿನ ಅಂಶ ಜಾಸ್ತಿ ಉಂಟು, ತುಂಬ ಶೀತ ಪ್ರದೇಶಗಳು, ಅಥವಾ ಮಳೆ ಬಂದಾಗ ಅಲ್ಲಲ್ಲಿ ನೀರು ನಿಲ್ತದೆ, ಕಣಿಯಲ್ಲಿ ನೀರು ಹೋಗಿಯೂ ಕೂಡ ನಮ್ಮಲ್ಲಿ ಬಸಿಗಾಲುವೆಗಳು ಸರಿ ಇಲ್ಲದೆ ಅಥವಾ ಅಡಿಯಿಂದ ಹೊರತೆ ನೀರು ಎದ್ದೆದ್ದು ಬರ್ತದೆ ಅಂತ ಇದ್ರೆ, ತುಂಬ ಶೀತ ಪ್ರದೇಶಗಳಾಗಿದ್ದರೆ ಅಂತಲ್ಲಿಗೆ ಮಾತ್ರ ಕಸಿ ಸಾಕು.
ಸರಿ.
ಗುಡ್ಡ ಪ್ರದೇಶದಲ್ಲಿ ತೋಟ ಮಾಡಿದವರು, ಏರು ತಗ್ಗಿರುವ ಭೂಮಿಗಳಲ್ಲಿ ಇಲ್ಲೆಲ್ಲ ಅಷ್ಟೊಂದು ಕಸಿ ಬಳ್ಳಿ ಅವಶ್ಯಕತೆ ಇಲ್ಲ. ಹಾಗಾಗಿ ನಮ್ಮಲ್ಲಿ ಇಲ್ಲಿ ನೀರಿನ ಅಂಶ ಜಾಸ್ತಿ, ಕುಮಾರಧಾರ ನದಿ ತೀರದಲ್ಲಿ ಇರುವಂಥದ್ದು, ನೆರೆ ನೀರು ಬರ್ತದೆ ಮತ್ತು ಭೂಮಿಯಲ್ಲಿ ಗುಜು ಗುಜು ನೀರು ಇರ್ತದೆ ಮಳೆಗಾಲದಲ್ಲಿ, ಒಂದು 2-3 ತಿಂಗಳು ಮಳೆ ಬರುವಾಗ. ಅದಕ್ಕೋಸ್ಕರ ನಾವು ಕಸಿ ಬಳ್ಳಿಗಳನ್ನೇ ನೆಡುವಂಥದ್ದು. ಮತ್ತೆ ಸ್ವಭಾವತಃ ಈ ಕಸಿ ಬಳ್ಳಿಯಲ್ಲಿ ಫಸಲು ಕಮ್ಮಿ ಅಂತ ಹೇಳುವಂಥದ್ದು ಒಂದು ಅಭಿಪ್ರಾಯ ಎಲ್ಲರ ಕೃಷಿಕರ ಬಳಿ ಉಂಟು.
ಹೌದು, ನಾನದು ಕೇಳಬೇಕು ಅಂತ ಇದ್ದೆ.
ಹೌದು, ಅದು ಯಾಕೆ ಅಂತ ಹೇಳಿದ್ರೆ, ಕಾಳು ಮೆಣಸಿಗೆ ಕಸಿ ಕಟ್ಟುವುದು ನಾವು ಅಡಿಯಿಂದ ಬ್ರೆಜಿಲಿಯನ್ ಕೊಲಾಬ್ರಿನ್ ಹೇಳುವಂಥ ಒಂದು ಕಾಡು ಹಿಪ್ಪಲಿ ಗಿಡ ಅಂತ ಹೇಳ್ಬೋದು ಒಂದು ಆಡು ಭಾಷೆಯಲ್ಲಿ.
ಸರಿ
ಆ ಕಾಡು ಹಿಪ್ಪಲಿ ಗಿಡಕ್ಕೆ ಕಸಿ ಕಟ್ತೇವೆ. ಕಾಡು ಹಿಪ್ಪಲಿ ಗಿಡ ಸೃಷ್ಟಿಯಾದದ್ದು ಅದೇನೋ ಬೇರೆ ಉದ್ದೇಶಕ್ಕೆ ದೇವರು ಅಮೆಝಾನ್ ಕಾಡಿನಲ್ಲಿ ಸೃಷ್ಟಿ ಮಾಡಿ ಇಟ್ಟದ್ದೇ ಹೊರತು ಕಾಳು ಮೆಣಸಿಗೆ ಕಸಿ ಕಟ್ಟಿ ಉದ್ಧಾರ ಮನುಷ್ಯ ಆಗ್ಲಿ ಅಂತ ಹೇಳಿ ಮಾಡಿದ್ದಲ್ಲ.
ಸರಿ.
ಹಾಗಾಗಿ ಕಾಳು ಮೆಣಸಿನ ಬಳ್ಳಿ ಅಗಾಧವಾಗಿ ಬೆಳೀತದೆ, ಅದರ ಸ್ವಭಾವ ಪ್ರಕಾರ ಅಗಾಧವಾಗಿ ಬೆಳೀತದೆ.
ಹೌದು ಹೌದು.
ಆ ಮಟ್ಟಿನ ಬೆಳವಣಿಗೆ ಕಾಡು ಹಿಪ್ಪಲಿ ಗಿಡಕ್ಕಿಲ್ಲ.
ಸರಿ.
ಕೆಳಗಿನಿಂದ ಬೇಕಾದಷ್ಟು ಆಹಾರ ಪದಾರ್ಥಗಳನ್ನು ಸಂಪಾದಿಸಿ ಕಾಳುಮೆಣಸಿನ ಬಳ್ಳಿಗೆ ಸಾಕಷ್ಟು ಕೊಡಲಿಕ್ಕೆ ಸಾಧ್ಯ ಇಲ್ಲದೇ ಇರುವಾಗ ಕಾಳುಮೆಣಸಿನ ಬಳ್ಳಿ ಅಗಾಧವಾಗಿ ಬೆಳೀಲಿಕ್ಕೂ ಸಾಧ್ಯ ಆಗುವುದಿಲ್ಲ. ಆಗ ನ್ಯಾಚುರಲ್ ಆಗಿ ಸಹಜವಾಗಿ ಫಸಲು ಕಮ್ಮಿ ಆಗಲೇಬೇಕು. ಬುಡದಿಂದ ಬರೋದು ಕಮ್ಮಿ ಆದರೆ ಇಲ್ಲಿಯೂ ಫಸಲು ಕಮ್ಮಿ ಆದೀತು. ಹಾಗೆ ಒಂದೇ ಕಾಳುಮೆಣಸಿನ ಕಸಿ ಗಿಡವನ್ನು ನೆಟ್ಟಲ್ಲಿ ಅದು ಒಂದೇ ಇಡೀ ಅಡಿಕೆ ಮರವನ್ನು ಅಥವಾ ಆಶ್ರಯ ಇರುವಂತಹ ಮರವನ್ನು ಹಬ್ಬಿ ಪೂರ್ತಿ ಆವರಿಸಿ ಈ ರೀತಿ ಬರುವಂಥದ್ದು ತೀರಾ ಅಪರೂಪ.
ಹೌದು, ಇದರಲ್ಲಿ ಈಗ ಕಸಿ ಬಳ್ಳಿಗಳಾದ್ರೂ ಕೂಡ ತುಂಬಾ ಚೆನ್ನಾಗಿ ಕೆನಪಿ ಬಂದಿದೆ, ಬಂಬಲವಾಗಿ ಬಂದಿದೆ.
ಹೌದು, ನಾನು ಇದಕ್ಕಿಂತ ಮೊದಲು ಗಮನಿಸಿ ನೋಡುವಾಗಲೂ ಹಾಗೆ ಆಯಿತು. ನೋಡಿ, ಇಲ್ಲಿ ಒಂದೇ ಬಳ್ಳಿ ಇರುವಂಥದ್ದು ನೋಡಿ, ಅದು ಇದರಷ್ಟು ಇಲ್ಲ.
ಹೌದು ಹೌದು, ಇದರಲ್ಲಿ ಕಸಿ ಕಟ್ಟಿದ್ದು ಒಂದೇ ಇದೆ ಅಷ್ಟೇ.
ನೋಡಿ, ಇದರಲ್ಲಿ ಒಂದೇ ಕಸಿ ಕಾಳುಮೆಣಸಿನ ಬಳ್ಳಿ ಇದೆ, ಒಂದು ಬಳ್ಳಿ ಮಾತ್ರ ಇದೆ.
ಹೌದು ಹೌದು,
ಇದು ಇಷ್ಟೇ ಬಂದಂಥದ್ದು ನೋಡಿ, ಒಳಗಿನ ಅಡಿಕೆ ಮರ ಅಲ್ಲಲ್ಲಿ ಕಾಣ್ತದೆ ನಮಗೆ. ಅದೇ ಈ ಮರ ತಗೊಂಡ್ರೆ ಇದರ ಬುಡದಲ್ಲಿ ಒಂದು 3, 4, 5 ಬಳ್ಳಿ ಬರುವ ಹಾಗೆ ಮಾಡಿದ್ದೇವೆ, ಗಿಡಗಳು ಬರುವ ಹಾಗೆ ಮಾಡಿದ್ದೇವೆ.
ಸರಿ ಸರಿ, ಹೌದು, ಸರಿ ಸರಿ.
ಹಾಗಾಗಿ ಇದರಲ್ಲಿ ಸ್ವಲ್ಪ
ಇದರಲ್ಲಿ ಈಗ ಸಾಧಾರಣವಾಗಿ 1 2 3 4 5 6 ಕಸಿ ಗಿಡಗಳಿವೆ ಇದರಲ್ಲಿ. ಈಗ ಅದರಲ್ಲಿ 2 ಈಗ ಕಟ್ಟಿಯಾದಷ್ಟೇ, ಸರಿಯಾಗಿ ಫಸಲು ಕೊಡುವಂಥದ್ದು 1 2 3 4 ಇದೆ.
ಹೌದು 6 ಕಸಿ ಗಿಡಗಳು, ಹೌದು ನಾಲ್ಕು ಇರ್ಬೋದು. ಮತ್ತೆ ಇದೊಂದು ಹಳೆ ಬಳ್ಳಿ ಇದೆ ಹಿಂದುಗಡೆ, ಆ ಹಳೆ ಬಳ್ಳಿಯು ಕಸಿ ಬಳ್ಳಿ, ಅದು ಸಾಧಾರಣ 2009ನೇ ಇಸವಿಯಲ್ಲಿ ನೆಟ್ಟಂಥ ಬಳ್ಳಿ.
ಹೌದು ಹೌದು, ಸರಿ ಸರಿ
ಒಂದು ಬಳ್ಳಿ ಕಾಲಾಂಶ ಅಡಿಕೆ ಮರವನ್ನು ಆವರಿಸಿ ಬೆಳೀತೆ ಅಂದರೆ 4 ಬಳ್ಳಿ ಮಾಡಿದರೆ ನಿಮಗೆ 100% ಆಯಿತು ಅಂತ ಲೆಕ್ಕ, 25%ದಾಗೆ.
ಸರಿ ಸರಿ
5 ಬಳ್ಳಿ ಮಾಡಿದರೆ 20%ದಾಗೆ, 6 ಬಳ್ಳಿಯೋ 8 ಬಳ್ಳಿಯೋ ಮಾಡಿದರೆ ಮತ್ತು ಸ್ವಲ್ಪ ಶೇಕಡಾವಾರು ಬೆಳವಣಿಗೆ ಕಮ್ಮಿ ಆದರೂ ಕೂಡ ಮರ ಆವರಿಸಿ ಬೆಳೀತದೆ ಇದ್ದರೆ ನಾನೇ ನನ್ನ ಕಲ್ಪನೆಯಲ್ಲಿ ಹೀಗೆ ಮಾಡಿದೆ.
ಸರಿ,
ಇದೇ ರೀತಿ ಮಾಡಿದಂಥ ನನ್ನ ಒಬ್ಬರು ಸ್ನೇಹಿತರು ಇದ್ದಾರೆ, ಹಾರಕೆರೆಯ ಬಲ್ಲಳಿಕೆ ಉದಯಶಂಕರ ಭಟ್ರು ಇಲ್ಲಿ ನೆರೆಕರೆಯವರು. ಅವರು ನನಗೆ ಹೇಳಿಕೊಟ್ರು ಏನಂತ ಹೇಳಿದ್ರೆ, ಹೀಗೆ ಮಾಡು, ನಾವು ಹೀಗೆ ಮಾಡ್ತೇವೆ, ಹೀಗೆ ಮಾಡಿ ಹೆಚ್ಚು ಬಳ್ಳಿಗಳ ಸಂಖ್ಯೆ ಮಾಡಿದಷ್ಟು ಸ್ವಲ್ಪ ಬಳ್ಳಿ ಬಂಬಲಾಗಿ ಬೆಳೀತದೆ, ಹಾಗಾಗಿ ಒಳ್ಳೆ ಫಸಲು ಬಂದೀತು. ಬಳ್ಳಿ ಒಳ್ಳೆ ಬಂದರೆ ತಾನೇ ಫಸಲು ಸಿಕ್ಕುದು.
ಹೌದು, ಖಂಡಿತವಾಗಿ.
ಆ ಬಳ್ಳಿ ಒಳ್ಳೇದು ಬರೆಸಲಿಕ್ಕೆ ನಾವು ಶುರು ನೋಡಬೇಕು, ಅದು ಒಳ್ಳೇದು ಬಂದರೆ ಮಾತ್ರ ಮುಂದೆ ಫಸಲು ಒಳ್ಳೆಯದಾಗಿ ಸಿಗುವಂಥದ್ದು.
ಸರಿ,
ಅವರು ಹಾಗೆ ಒಂದು ಹೇಳಿಕೊಟ್ರು ನನಗೆ. ಮೊದಲಾಗಿ ಮಾರ್ಗದರ್ಶನ ಮಾಡಿದವರು ಅವರು, ಬಲ್ಲಳಿಕೆ ಉದಯಶಂಕರ ಭಟ್ರು. ಅವರ ಮಾರ್ಗದರ್ಶನದ ಪ್ರಕಾರ ನಾನು ಇಲ್ಲಿ ಅಳವಡಿಸಿದೆ ಅದನ್ನು. ನನಗೂ ಇದರಲ್ಲಿ ತುಂಬ ಪ್ರಯೋಜನ ಕಂಡಿತು, ಒಳ್ಳೆ ಮೆಣಸು ಕೂಡ ಆಗಿದೆ. ನಮಗೆ ಈಗ ಕಳೆದ ವರ್ಷ 50 ಕ್ವಿಂಟಲ್ಗಿಂತ ಮೆಣಸು ನಾವು ಕೊಯ್ದಿದ್ದೇವೆ, ಸಕ್ಸಸ್ಫುಲ್ ಆಗಿ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ಕಸಿ ಗಿಡ ಒಂದೇ ನೆಡುವುದಕ್ಕಿಂತ ಹೆಚ್ಚು ಗಿಡಗಳು ಆಗುವ ಹಾಗೆ ಪ್ರಯತ್ನ ಪಡೋದು ಒಳ್ಳೆಯದು.
ಹೆಚ್ಚು ನೆಟ್ಟಬಹುದು.
ಒಂದು ಗಿಡಕ್ಕೆ 40 ರೂಪಾಯಿ ಕೊಟ್ಟು ಈಗಿನ ಕಾಲ ತರಬೇಕು, ಆಗ ನಮಗೆ ಇನಿಷಿಯಲ್ ಕಾಸ್ಟ್ ಜಾಸ್ತಿ ಆಗ್ತದೆ. ಅದಕ್ಕಿಂತ ಒಂದು ಗಿಡವನ್ನು ನೆಟ್ಟರೆ 2 ವರ್ಷ ಕಳೆದ ಮೇಲೆ ಅಲ್ಲಿ ಚಿಗುರು ಬರಲಿಕ್ಕೆ ಪ್ರಾರಂಭ ಆಗ್ತದೆ ಅಡಿಯಿಂದ.
ಸರಿ, ಅದಕ್ಕೆ ಪುನಃ
ಚಿಗುರು ಅಂತ ಹೇಳಿದ್ರೆ ಸುಮ್ಮನೆ ನೆಟ್ಟ ಮಾತ್ರಕ್ಕೆ ಬರುವುದಿಲ್ಲ, ಸಾಕಷ್ಟು ಗೊಬ್ಬರವೂ ಅಲ್ಲಿ ಬೀಳಬೇಕು, ಎಲ್ಲವೂ ನೀರು ಸಿಗಬೇಕು, ಪೂರಕ ವಾತಾವರಣ ಸಿಕ್ಕಿದ್ರೆ ಮಾತ್ರ ಪುನಃ ಪುನಃ ಅದರ ಚಿಗುರು ಪ್ರೇರೇಪಣೆಗೆ ಹೆಚ್ಚು ಹೆಚ್ಚು ಹಿಪ್ಪಲಿಯ ಚಿಗುರು ಬರ್ತದೆ.
ಸರಿ
ಆಗ ಅದಕ್ಕೆ ಸೂಕ್ತವಾದನ್ನು ನೋಡಿ ಕಸಿ ಕಟ್ಟಿ ಅದನ್ನು ಬೆಳೆಸಿ ಈಗ ಹಬ್ಬಿಸಿದರೆ ಹೆಚ್ಚು ಹೆಚ್ಚು ಗಿಡಗಳನ್ನು ನಾವು ನಿಧಾನಕ್ಕೆ ಮಾಡಿಕೊಂಡು ಹೋಗ್ಲಿಕ್ಕೆ ಆಗ್ತದೆ.
ಸರಿ
ಆ ರೀತಿಯಾಗಿ ಇದನ್ನು ನಾವು ಡೆವಲಪ್ ಮಾಡಿದಂಥದ್ದು.
ಸರಿ. ಈಗ ಕಸಿ ಗಿಡಗಳು ಬೇರೆ ಮಾಮೂಲಿ ಗಿಡಗಳಿಗೆ ಹೋಲಿಸಿದರೆ ಗೊಬ್ಬರದ ಪ್ರಮಾಣ ಹೆಚ್ಚು ಬೇಕಾ?
ಇಲ್ಲ, ಗೊಬ್ಬರದ ಪ್ರಮಾಣ ಹೆಚ್ಚು ಕಮ್ಮಿ ಅಂತ ಏನು ಹೇಳಿಲ್ಲ, ನೀವು ಟೈಮ್ಲಿ ಗೊಬ್ಬರ ಕೊಡಬೇಕು. ಯಾವಾಗ ಯಾವುದನ್ನು ಕೊಡಬೇಕು ಅಂತ ಹೇಳುವಂಥದ್ದು ಒಂದು ನಾವು ಒಂದು ನಮಗೆ ಒಂದು ಗ್ರಿಪ್ ಸಿಗುದು ಅಂತ ಹೇಳ್ತಾರೆ, ಒಂದು ಕೆಲಸದ ಮೇಲೆ ಹಿಡಿತ ಸಿಗುವಂಥದ್ದು.
ಸರಿ ಸರಿ
ಆ ಟೈಮ್ಗೆ ಆಗುವಾಗ ನಾವು ಸಮಯಕ್ಕಾಗುವಾಗ ಕೊಟ್ಟದ್ದು ಅಂತ ಹೇಳಿದ್ರೆ ಅದು ಸರಿಯಾಗಿ ಬೆಳವಣಿಗೆ ಬರ್ತಾ ಇರ್ತದೆ. ಕಾಯಿ ಕಟ್ಟುವಾಗ ಅದಕ್ಕೆ ಏನು ಬೇಕು, ಹೂ ಬಿಡುವ ಹಂತದಲ್ಲಿ ಏನು ಬೇಕು, ಅದಕ್ಕಿಂತ ಮೊದಲಿನ ಹಂತದಲ್ಲಿ ಏನು ಬೇಕು, ಬೇಸಿಗೆಯಲ್ಲಿ ಏನು ಬೇಕು, ಇದೊಂದು ಸ್ವಲ್ಪ ನಮಗೆ ಜ್ಞಾನ ಅನುಭವದ ಮುಖಾಂತರ ಬರ್ತಾ ಹೋಯ್ತು ಅಂತ ಹೇಳಿ ಆದರೆ ನಾವು ಸಕ್ಸಸ್ ಆಗ್ತಾ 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 ಹೋಗ್ತೇವೆ.
ಸರಿ.
ಹಾಗೆ
ಹಾಗಾಗಿ ಒಂದು ನಮ್ಮ ಅಡಿಕೆ ಗಿಡಗಳು ಕೇವಲ ಸಪೋರ್ಟಿಂಗ್ ಇರುವಂತದ್ದು, ಹಾಗಾಗಿ ಬಳ್ಳಿಗಳನ್ನು ಹೆಚ್ಚು ಮಾಡಿದ ಕೂಡಲೇ ನಮಗೆ ಒಳ್ಳೇದೇ.
ಹೌದು, ಒಳ್ಳೆಯದೇ. ಹೌದು
ಈ ಒಂದೇ ಗಿಡಗಳನ್ನು ಬೆಳೆಸಿ ಅದರಲ್ಲಿ ಸರಿಯಾಗಿ ಫಸಲು ಬರುವುದಿಲ್ಲ ಹೇಳಿದ್ರೆ, ಮಾಮೂಲಿ ಬಳ್ಳಿಗೆ ಕಂಪೇರ್ ಮಾಡಿದ್ರೆ ಫಸಲು ಬರುವುದಿಲ್ಲ ಅಂತ ಹೇಳುವುದಕ್ಕಿಂತ ಒಂದೇ ಅಡಿಕೆ ಮರಕ್ಕೆ ಹೆಚ್ಚು ಬಳ್ಳಿಗಳನ್ನು ಹೆಚ್ಚು ಕಸಿ ಕಟ್ಟಲಿ ನಾವು ಕೆನೋಪಿ ಜಾಸ್ತಿ ಮಾಡಬೇಕಾಗ್ತದೆ.
ಹೌದು ಹೌದು, ಕಟ್ಟಿ ಮಾಡಬಹುದು, ಜಾಸ್ತಿ ಮಾಡಬೇಕು.
ಅಷ್ಟಾಗ ಆಟೋಮೆಟಿಕ್ ಆಗಿ ಇಳುವರಿಯು ಜಾಸ್ತಿ ಸಿಗ್ತದೆ,
ಹೌದು, ನನ್ನ ದೃಷ್ಟಿಕೋನವೂ ಇದ್ದದ್ದು ಹಾಗೆ. ಈಗ ಒಂದು ಅಡಿಕೆ ಮರಕ್ಕೆ ನೆಟ್ಟಾಗ ಅಥವಾ ಕಾಂಕ್ರೀಟ್ ಕಂಬಕ್ಕೆ ನಾವು ಇಟ್ಟರೆ, ಅದನ್ನು ಬಳ್ಳಿಯನ್ನು ಹಬ್ಬಿಸಿದ್ರು ಕೂಡ ಆ ಒಳಗಿನ ಅಡಿಕೆ ಮರ ಅಥವಾ ಕಾಂಕ್ರೀಟ್ ಕಂಬ ಕಾಣದಷ್ಟು ಈ ಬಂಬಲು ಬರಬೇಕು, ಕ್ಯಾನೋಪಿ ತುಂಬಿ ಬರಬೇಕು.
ಬಂಬಲ ಬರಬೇಕು. ಸರಿ ಸರಿ
ಹಾಗಾದ್ರೆ ನಮ್ಮ ಬಳ್ಳಿಯ ಬೆಳವಣಿಗೆ ಉತ್ತಮ ಉಂಟು ಅಂತೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತದೆ ಯಾರಿಗಾದ್ರೂ ಕೂಡ.
ಸರಿ
ಆ ರೀತಿ ಅರ್ಧ ಅರ್ಧ ಅಡಿಕೆ ಮರ ಕಾಣ್ತಾ ಕಾಣ್ತಾ ಇದ್ರೆ ಅದು ಅಷ್ಟೊಂದು ಕಣ್ಣಿಗೂ ಒಂದು ನೋಟ ಕಾಣುವುದಿಲ್ಲ, ಮನಸ್ಸಿಗೂ ಖುಷಿ ಆಗುದಿಲ್ಲ. ಈ ರೀತಿ ಬೆಳೆದಾಗ ಬಹಳ ಒಳ್ಳೇದುಂಟು ನಮ್ಮ ಮನಸ್ಸಿಗೂ ಅನಿಸ್ತದೆ. ಆಗ ಅದು ಸಹಜವಾಗಿ ಅದರಲ್ಲಿ ಫಸಲು ಕೂಡ ಜಾಸ್ತಿ ಬರ್ತದೆ ಅದರಲ್ಲಿ. ಮತ್ತೆ ಇದರಲ್ಲಿ ನಾವು ಮೇಂಟೆನೆನ್ಸ್ ಕೂಡ ಹಾಗೆ ಮಾಡಬೇಕು. ಕಾಳುಮೆಣಸು ಕಸಿ ನಾವು ನೆಟ್ಟಿದ್ದೇವೆ, ನೆಟ್ಟ ಕೂಡಲೇ ಆಗ್ತದೆ ಅಂತ ಹೇಳುವ ಭಾವನೆಯೇ ಬೇಡ. ತುಂಬಾ ಇದನ್ನು ಖಂಡಿತ ಇಲ್ಲ, ಬರುವುದೇ ಇಲ್ಲ ಅಂತ ಹೇಳುವಂಥ ಇಲ್ಲವೇ ಇಲ್ಲ.
ಹೌದು, ರೋಗ ಇಲ್ಲ ಅಂತ ಹೇಳಿಕೊಂಡು ಬರುವುದೇ ಇಲ್ಲ ಅಂತ ಹೇಳಿ ಅಲ್ಲ.
ಬೇರಿನಿಂದ ಬರುವಂಥ ರೋಗಗಳು ಸ್ವಲ್ಪ ಕಮ್ಮಿ ಇರಬಹುದು. ಆದರೆ ಕೊಳೆ ರೋಗ, ಕ್ವಿಕ್ ವಿಲ್ಟು, ಸ್ಲೋ ವಿಲ್ಟು, ಮತ್ತು ಏನೇನೋ ಉಂಟು ಸುಮಾರು ಹೆಸರು ಗೊತ್ತಿಲ್ಲದಂಥದ್ದು, ಫೈಟೋಪ್ತೆರಾ, ಆಂಥ್ರಾಕ್ನೋಸು ಏನೇನೋ ಬರ್ತವೆ. ಅಂಥದ್ದೆಲ್ಲ ಶಿಲೀಂಧ್ರ ರೋಗಗಳು ಅದೆಲ್ಲವೂ ಕೂಡ ಗಾಳಿಯಿಂದ ನೀರಿನಿಂದ ಪಸರಿಸಿ ಬರುವಂಥದ್ದು.
ಸರಿ,
ಅದು ಈ ಎಲೆಗಳಿಗೆ ಬಳ್ಳಿಗೆ ಅದು ಅಟ್ಯಾಕ್ ಆಗಿಯೇ ಆಗ್ತದೆ.
ಅಟ್ಯಾಕ್ ಆಗುವ ಸಾಧ್ಯತೆ ಇದೆ.
ಅದಕ್ಕೆಲ್ಲದಕ್ಕೂ ನಾವು ಪೂರ್ವಭಾವಿಯಾಗಿ ಇದಕ್ಕೆ ಸಿಂಪಡಣೆಗಳನ್ನು ಮಾಡಿಕೊಂಡು ಬೋರ್ಡ್ ಆಗಲಿ ಅಥವಾ ಇನ್ನೇನಾದರೂ ಬೇರೆ ಫಂಗಿಸೈಡ್, ಪೆಸ್ಟಿಸೈಡ್ ಇಂಥದ್ದನ್ನು ಕಾಲ ಕಾಲಕ್ಕೆ ಮಾಡಿಕೊಂಡು ಉಳಿಸಿಕೊಳ್ಬೇಕಾಗ್ತದೆ. ಹಾಗೆ ಉಳಿಸಿದರೆ ಮಾತ್ರ ಕಾಳುಮೆಣಸು ನಾವು ಕೃಷಿ ಯಶಸ್ವಿಯಾಗಿ ಮಾಡಬಹುದು.
ಮತ್ತೆ ಇದರಿಂದಾಗಿ ಇನ್ನೊಂದು ಅಡ್ವಾಂಟೇಜ್ ಇದೆ ಹೇಳಿದ್ರೆ, ವರ್ಷ ಹೋದಾಗೆ ಯಾವ್ದಾದ್ರು ಒಂದು ಕಾರಣದಿಂದಾಗಿ ಕೆಲವು ಬಳ್ಳಿಗಳು ಸಾಯುವ ಸಾಧ್ಯತೆ ಇದೆ.
ಹೌದು ಹೌದು
ಆದ್ರೆ ಹೀಗೆ ಕಸಿ ಕಟ್ತಾ ಇದ್ರೆ ಆ ಪ್ರಮಾಣ ನಮ್ಗೆ ಕ್ರಾಪ್ ಲಾಸ್ ಆಗುವಂಥದ್ದು ಕಡಿಮೆ ಆಗ್ತದೆ.
ಹೌದು, ಖಂಡಿತ ಖಂಡಿತ ಖಂಡಿತ. ಇದರಲ್ಲಿ ಈಗ 5 ಬಳ್ಳಿ 6 ಬಳ್ಳಿ ಇದ್ರೆ ಅಲ್ಲಿ 1 2 ಸತ್ತು ಹೋದ್ರೂ ಕೂಡ ಉಳಿದೊಂದು 3-4 ಬದುಕಿಕೊಳ್ತದೆ. ಅದು ಇಲ್ಲಿ ಖಾಲಿಯಾದ ಜಾಗವನ್ನು ಆವರಿಸ್ತದೆ. ಒಂದು ಬಳ್ಳಿ ಸತ್ತು ಎಷ್ಟು ಖಾಲಿ ಆಗ್ತದೆ ಜಾಗ, ಆ ಜಾಗವನ್ನು ತನ್ನಷ್ಟಕ್ಕೆ ತಾನೇ ಆವರಿಸಿಕೊಂಡು ಮುಂದಿನ ವರ್ಷಕ್ಕೂ ಸರಿಯಾಗಿ ಪುನಃ ನಮಗೆ ಕಾಣ್ತದೆ ಅದು.
ಸರಿ ಸರಿ ಹೇಳಿದ್ರೆ ಇದು ಈ ವಿಷಯದಲ್ಲಿ ನೀವೇ ಪ್ರತ್ಯಕ್ಷ ಉದಾಹರಣೆ. ಕಳೆದ ವರ್ಷ ನಾನು ಬಂದಿದ್ದೆ, ಒಂದು ವಿಡಿಯೋ ಕೂಡ ಮಾಡಿದ್ದೆ.
ಹೌದು ಹೌದು,
ಈ ನೆರೆ ನೀರಿನಿಂದಾಗಿ ಸಾಧಾರಣ ಒಂದು 10 ಅಡಿಗಿಂತಲೂ ಹೆಚ್ಚು ನೀರು ನಿಂತಿತ್ತು, 10 ದಿವಸಗಳ ಕಾಲ ನಿಂತಿತ್ತು.
ಹೆಚ್ಚಿತ್ತು ಇತ್ತು, ಒಂದು 10 ದಿವಸಗಳ ಕಾಲ ನಿಂತಿತ್ತು. ಹೌದು
ತುಂಬಾ ಸಂಖ್ಯೆಯಲ್ಲಿ ನೀವು ಬಳ್ಳಿಗಳನ್ನು ಕಳ್ಕೊಂಡಿದ್ರಿ.
ಹೌದು
ಆದ್ರೂ ಕೂಡ ಅದು ಈ ರೀತಿಯ ವಿಷಯದಿಂದಾಗಿ ಅದು ತುಂಬಾ ಡ್ಯಾಮೇಜ್ ಕೊಡ್ಲಿಲ್ಲ ಅಂತ ಹೇಳಿ ಅನಿಸಿಕೆ.
ಹೌದು ಹೌದು, ತುಂಬ ಡ್ಯಾಮೇಜ್ ಕೊಡಲಿಲ್ಲ. 100% ಡ್ಯಾಮೇಜ್ ಆದ ಬಳ್ಳಿಗಳು, ಈಗ ಒಂದು ಅಡಿಕೆ ಮರದಲ್ಲಿ 100% ಡ್ಯಾಮೇಜ್ ಆದ ಬಳ್ಳಿಗಳು ಅಂತೇಳಿ ಉಂಟು, 100% ಡ್ಯಾಮೇಜ್ ಆಗಿದೆ.
ಸರಿ,
ಅದರಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ, ನಮಗೆ ಈ ಕಸಿ ಕಟ್ಟಿದಲ್ಲಿಂದ ಮೇಲಿನ ಕಾಳುಮೆಣಸಿನ ಬಳ್ಳಿ ಸಂಪೂರ್ಣ ಸತ್ತು ಹೋದ್ರು ಹಿಪ್ಪಲಿಯ ಗಿಡಗಳು ಸಂಪೂರ್ಣ ಸಾಯಲಿಲ್ಲ ಅಂತ ಹೇಳುವಂಥದ್ದು ಕೆಲವು ಉಂಟು.
ಹಿಪ್ಪಲಿ ಗಿಡಗಳು. ಸರಿ ಸರಿ ಸರಿ,
ಅದರಲ್ಲಿ ಪುನಃ ಚಿಗುರು ಬರ್ತದೆ, ಅದಕ್ಕೆ ಪುನಃ ಕಸಿ ಕಟ್ತೇವೆ ನಾವು.
ಕಸಿ ಕಟ್ಬೋದು.
ಅದೇ ಇನ್ನೊಂದು ವಾದ ಉಂಟು. ಅಂತಹ ಸಮಯದಲ್ಲಿ ಆ ಹಿಪ್ಪಲಿ ಗಿಡವನ್ನು ಸಂಪೂರ್ಣ ಅಗೆದು ತೆಗೆದು ಹೊಸ ಹಿಪ್ಪಲಿ ಗಿಡವನ್ನೇ ನೆಡುದು ಒಳ್ಳೆಯದು. ಯಾಕಂದ್ರೆ ಅದಕ್ಕೆ ವಯಸ್ಸಾಗಿರ್ತದೆ, ಪ್ರಾಯ ಆಗಿರ್ತದೆ, ಹಾಗೆ ಆ ಗಿಡ ಬೇಡ, ಬದಲಾವಣೆ ಮಾಡುವ ಒಂದು ಸಮಯ ಅವಕಾಶ ಆಗ ಉಂಟು ಅಂತ ಹೇಳುವಂಥ ವಾದವೂ ಉಂಟು.
ಹೌದು, ಸರಿ
ಅದು ಸರಿಯೇ, ಅದನ್ನು ಮಾಡಬಹುದು, ಏನು ತೊಂದರೆ ಇಲ್ಲ, ಅದನ್ನು ಮಾಡಬಹುದು. ಅದು ಕೂಡ ಸಕಾಲಿಕ ಸರಿಯಾದ ವಾದವೇ ಅದು. ನಾವು ಹಾಗೆ ಮಾಡಲಿಲ್ಲ, ಅವಕಾಶ ಇದ್ದಲ್ಲಿ ಮಾಡಿದ್ದೇವೆ, ಕಿತ್ತು ತೆಗೆದು ಬೇರೆ ಹೊಸ ಗಿಡವನ್ನು ನೆಟ್ಟಿದ್ದೇವೆ. ಹಳತನ ಹಿಪ್ಪಲಿ ಗಿಡದಲ್ಲೇ ಒಳ್ಳೆಯ ಚಿಗುರು ಬಂದದ್ದು ಕಂಡ್ರೆ ನಾವು ಅದು ಆರೋಗ್ಯವಂತ ಉಂಟು ಅಂತ ಹೇಳಿ ಅನಿಸಿದ್ರೆ ನಾವು ಅದಕ್ಕೆ ಕಸಿ ಕಟ್ಟಿದ್ದೇವೆ. ಯಾಕಂದ್ರೆ ಅದು ತುಂಬ ಸ್ಪೀಡಾಗಿ ಡೆವಲಪ್ ಆಗ್ತದೆ.
ಸರಿ.
ಡಬಲ್ ಡೆವಲಪ್ಮೆಂಟ್ ಸಿಗ್ತದೆ ಅದರಲ್ಲಿ. ಹಾಗಾಗಿ ಹಾಗೆ ಮಾಡಿದ್ದೇವೆ ನಾವು. ಒಳಗಿದ್ದಾರೆ ನೋಡಿ, ಇದರಲ್ಲಿ ಒಂದು ಮರದ ಸತ್ತೋಯ್ತು, ಇದರಲ್ಲಿ ಮೂರು. ಇದು ಸಿಂಗಲ್ ನೋಡ್ ಗ್ರಾಫ್ಟಿಂಗ್, ಒಂದೇ ಗಂಟಿನ ಗ್ರಾಫ್ಟಿಂಗ್ ಮಾಡಿದ್ದು, ಅಡಿಕೆ ಮರದ ಬುಡದಲ್ಲೇ ಮಾಡಿದ್ದು. ಸಾಕಷ್ಟು ಗೊಬ್ಬರ ಇದ್ದುಕೊಂಡು ಒಳ್ಳೆ ವಾತಾವರಣ ಸಿಕ್ಕಿದ್ರೆ, ಹಿಪ್ಪಲಿ ಕಡ್ಡಿಯು ಆರೋಗ್ಯವಾಗಿದ್ದರೆ, ಅದೇ ರೀತಿ ಕಾಳುಮೆಣಸಿನ ಕಡ್ಡಿಯು ಆರೋಗ್ಯವಾಗಿದ್ದರೆ ಒಂದೇ ಗಂಟಿನಲ್ಲಿ 2-3 ಚಿಗುರು ಬರುವಂತಹದ್ದು ಉಂಟು. ಇಂಥದ್ದು ಈ ವರ್ಷ ನಮ್ಮಲ್ಲಿ ಒಂದು 2-3 ಸಿಕ್ಕಿತು. ನಾವು ಉದ್ದೇಶ ಪಟ್ಟು ಬರೋದಲ್ಲ, ಪ್ರಕೃತಿಯೇ ಹೀಗೆ ಕೊಡುವಂಥದ್ದು. ಇದನ್ನು ಹೀಗೆ ಇಲ್ಲಿ ಮೆಲ್ಲ ಒಳಗೆ ಹತ್ತಿಸಿ ಬಿಟ್ಟರೆ ಅದರ ಪಾಟಿಗೆ ಅದು ಹೋಗ್ತದೆ ಮತ್ತೆ ಮೇಲೆ. ಹೋಗದಿದ್ದರೆ ಪುನಃ ಒಮ್ಮೆ ಬಂದಾಗ ಮಾಡಿದರೆ ಆಯಿತು.
ಈ ಕಸಿ ಗಿಡಗಳ ಮಹತ್ವ ಮತ್ತೆ ಮಾಮೂಲಿ ಗಿಡಗಳಿಗಿಂತ ಕಸಿ ಗಿಡ ಏನು ಡಿಫ್ರೆನ್ಸ್ ಇದೆ ಹೇಳುವುದರ ಬಗ್ಗೆ ತುಂಬಾ ಉತ್ತಮವಾದ ಮಾಹಿತಿಗಳನ್ನು ನೀಡಿದಿರಿ ಸರ್, ಧನ್ಯವಾದಗಳು.
ಧನ್ಯವಾದಗಳು, ನಮಸ್ತೆ.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.